ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಏನಾಗ್ತಿದೆ ನಮ್ಮ ರಾಜ್ಯಕ್ಕೆ? ಮೊನ್ನೆ ಅವನು ಯಾವನೋ ರಾಜಕಾರಣಿಯೊಬ್ಬನ ವಿಜಯೋತ್ಸವದಲ್ಲಿ ಶತ್ರು ದೇಶದ ಪರ ಘೋಷಣೆಗಳು ಕೇಳಿಬಂದವು. ಅದೆಲ್ಲ ಸುಳ್ಳು ರೇ, ನಿಮಗೆ ಕಿವಿನೇ ಸರಿ ಇಲ್ಲ, ನಮ್ಮ ಬ್ರದರ್ಸ್ ಯಾರು ಹಾಗೆ ಕೂಗೇ ಇಲ್ಲ ಅಂತ ಸರ್ಕಾರದ ಸಾಕಷ್ಟು ಸಚಿವರು ಆ ದುರ್ಘಟನೆಯನ್ನು ಸಮರ್ಥಿಸಿಕೊಳ್ಳೋ ಪ್ರಯತ್ನವನ್ನು ಮಾಡಿದರು. ಆದರೆ ಕೂಗಿದ್ದು ನಿಜ ಅನ್ನೋ ಆಂತರಿಕ ಮಾಹಿತಿ ಇದ್ದ ಕಾರಣಕ್ಕೆ ಆ ಬಗ್ಗೆ FSL ತನಿಖೆಗೆ ವಹಿಸಲಾಯಿತು. ಅದರ ಮಾಹಿತಿ ಬಂದಿದೆ. ಆ ವರದಿ ಬಂದ ಬೆನ್ನಲ್ಲೇ ವಿಧಾನಸೌಧಕ್ಕೆ ಇಷ್ಟೊಂದು ಜನನ ಯಾಕ್ರಿ ಅವತ್ತು ಒಳಗೆ ಬಿಟ್ರಿ ಅಂತ ಮುಖ್ಯಮಂತ್ರಿಗಳು ವಿಧಾನಸೌಧದ ಪೊಲೀಸರ ಮೇಲೆ ಕೂಗಾಡಿದ್ರಂತೆ. ಇನ್ನು ಆ FSL ವರದಿಯಲ್ಲಿ ಏನಿದೆ ಅನ್ನೋದನ್ನ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಮಾಧ್ಯಮಗಳಿಗೆ ಶುಕ್ರವಾರ ಹೇಳ್ತಾರೆ ಅನ್ನೋ ಸುದ್ದಿ ಇತ್ತು. ಅಷ್ಟರಲ್ಲಿ ಶುಕ್ರವಾರ ಮಧ್ಯಾಹ್ನ ಬೆಂಗಳೂರಿನ ಜನನಿಬಿಡ ಹೋಟೆಲ್ ಒಂದರಲ್ಲಿ ಬಾಂಬ್ ಸ್ಫೋಟ ನಡೆದು ಹೋಯಿತು. ಟೈಮರ್ ಫಿಕ್ಸ್ ಮಾಡಿದ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅನ್ನು ಬಳಸಿ ಅಲ್ಲಿ ದುಷ್ಕರ್ಮಿಗಳು ಸ್ಫೋಟವನ್ನು ನಡೆಸಿದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ ರಾಜ್ಯದಲ್ಲಿ? ದುಷ್ಕರ್ಮಿಗಳ ಕೈಗೆ ಅಷ್ಟೊಂದು ಸುಲಭವಾಗಿ ಸ್ಫೋಟಕಗಳು ಸಿಗ್ತಾ ಇರೋದು ಹೇಗೆ? ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅಂದ್ರೇನು? ಈ ಹಿಂದೆ ರಾಜ್ಯದಲ್ಲಿ ನಡೆದ ಸ್ಫೋಟಗಳ ತನಿಖೆಗಳೇನಾದವು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೋಡೋಣ ಬನ್ನಿ. ಗೆಳೆಯರೆ, ವಿಧಾನಸೌಧದಲ್ಲಿ ಅವನು ಯಾವನೋ ಏನು ಕೂಗ್ದ ಅನ್ನೋದು ಇಷ್ಟು ದಿನ ಚರ್ಚೆಯ ವಿಷಯ ಆಗಿತ್ತು. ಕೂಗಿದವನನ್ನು ಒದ್ದು ಒಳಗೆ ಹಾಕೋದು ಬಿಟ್ಟು ಸರ್ಕಾರದಲ್ಲಿದ್ದವರೇ ಆ ಘಟನೆಯನ್ನು ಸಮರ್ಥಿಸಿಕೊಳ್ಳೋ ಅಸಹ್ಯಕರ ಪ್ರಯತ್ನ ಕೇಳಿದ್ರು. ಇನ್ನೊಬ್ಬ ಮಹಾನಾಯಕನಂತೂ ಪಾಕಿಸ್ತಾನ ಅನ್ನೋದು ಬಿಜೆಪಿಗೆ ಮಾತ್ರ ಶತ್ರು ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದು ಆಯ್ತು. ಪಾಕಿಸ್ತಾನ ಪ್ರತಿಯೊಬ್ಬ ಭಾರತೀಯನ ಪಾಲಿಗೂ ಶತ್ರುನೇ. ಯಾಕೆಂದ್ರೆ ಇವತ್ತಿಗೂ ಭಾರತದ ಮೇಲೆ ಭಯೋತ್ಪಾದಕ ದಾಳಿಗಳನ್ನು ನಡೆಸ್ತಾ ಇರೋದು, ಭಯೋತ್ಪಾದಕರಿಗೆ ಪ್ರಚೋದನೆಯನ್ನು ಕೊಡ್ತಾ ಇರೋದು, ಭಾರತದ ಮೇಲೆ ಪದೇ ಪದೇ ಯುದ್ಧ ಮಾಡೋದಕ್ಕೆ ಅವಕಾಶ ಸಿಕ್ಕಾಗಲೆಲ್ಲ ಭಾರತದ ವಿರುದ್ಧ ಕೆಲಸ ಮಾಡೋದಕ್ಕೆ ಕಾದು ಕೂತಿರೋ ಪಾಕಿಸ್ತಾನ ಬರೀ ಬಿಜೆಪಿಗೆ ಶತ್ರು, ಕಾಂಗ್ರೆಸ್ಗೆ ಮಿತ್ರ ಆಗೋದಕ್ಕೆ ಸಾಧ್ಯ ಇಲ್ಲ. ಭಾರತವನ್ನು ಪ್ರೀತಿಸುವ ಪ್ರತಿಯೊಬ್ಬ ಕೂಡ ಪಾಕಿಸ್ತಾನವನ್ನ ತನ್ನ ಶತ್ರು ಅಂತಾನೆ ಭಾವಿಸ್ತಾನೆ. ಆದರೆ ಈ ತರದ ಕೊಳಕು ಹೇಳಿಕೆಗಳನ್ನು ಕೊಡೋ ಮೂಲಕ ರಾಜಕೀಯ ಮತ್ತು ಅಧಿಕಾರಕ್ಕಾಗಿ ಎಷ್ಟು ನೀಚ ಮಟ್ಟಕ್ಕೆ ಬೇಕಾದರೂ ನಮ್ಮ ರಾಜಕಾರಣಿಗಳು ಇಳಿತಾರೆ, ಏನನ್ನು ಬೇಕಾದರೂ ಬಲಿ ಕೊಟ್ಟು ಬಿಡ್ತಾರೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಲೇ ಇದೆ. ಈಗ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ಪ್ರಕರಣದ FSL ವರದಿ ಬಂದಿದೆಯಂತೆ. ಅದರಲ್ಲಿ ಏನಿದೆ ಅನ್ನೋದು ಖಚಿತವಾಗಿ ಮತ್ತು ಅಧಿಕೃತವಾಗಿ ಹೊರಬೀಳಬೇಕಿತ್ತು. ಆ ವರದಿ ಬಂದ ಬೆನ್ನಲ್ಲೇ ಪೊಲೀಸರು ಒಂದಷ್ಟು ಜನರನ್ನ ಅರೆಸ್ಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಕೆಲವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ, ಮತ್ತೆ ಕೆಲವರ ವಿಚಾರಣೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದ್ರೆ FSL ವರದಿಯಲ್ಲಿ ಏನಿದೆ ಅನ್ನೋದನ್ನ ಸಂಬಂಧಪಟ್ಟವರ ಬಾಯಿಂದಲೇ ಕೇಳಬೇಕು ಅನ್ನೋ ಒಂದು ಆಸೆ ಇತ್ತು. ಶುಕ್ರವಾರ ಪೊಲೀಸ್ ಕಮಿಷನರ್ ಆ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅಷ್ಟರಲ್ಲೇ ಬೆಂಗಳೂರು ದಿಗ್ಭ್ರಮೆಗೀಡಾಗೋ ಥರದ ಘಟನೆಯೊಂದು ನಡೆದು ಹೋಗಿದೆ. white field ಕುಂದಲಹಳ್ಳಿಯಲ್ಲಿರುವ ರಾಮೇಶ್ವರಂ ಕೆಫೆಲಿ ನಡು ಮಧ್ಯಾಹ್ನ ರವೆ ಇಡ್ಲಿ ತಿನ್ನೋದಕ್ಕೆ ಬಂದವನು ಬಾಂಬ್ ಬಿಟ್ಟು ಹೋಗಿದ್ದಾನೆ. ಆ ಸ್ಫೋಟ ಪ್ರಕರಣದಲ್ಲಿ 10 ಮಂದಿ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಗೆಳೆಯರೆ, ಸ್ಫೋಟ ಹೇಗಾಯ್ತು, ಎಷ್ಟು ಗಂಟೆಗಾಯ್ತು, ಇದೆಲ್ಲ ನಿಮಗೆ ಗೊತ್ತಿದೆ. ಪೇಪರ್ಗಳು, ಟಿವಿಗಳು ಇದನ್ನ ಹೇಳುತ್ತಲೇ ಇವೆ. ಆ ಬಗ್ಗೆ ಮತ್ತೆ ನಾನು ಕೂಡ ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಈ ಸ್ಫೋಟಕ್ಕೆ ಬಳಕೆಯಾಗಿದೆ ಅಂತ ಹೇಳಲಾಗುವ IED ಅಂದ್ರೆ ಏನು ಅನ್ನೋ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನು ಕೊಟ್ಟು ಬಿಡ್ತೀನಿ.
ನಮ್ಮ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ, ಭಾರತದಲ್ಲಿ ಇಂಥ ಸ್ಫೋಟ ಪ್ರಕರಣಗಳ ಬಗ್ಗೆ ನಾವು ಆಗಾಗ ಕೇಳ್ತಲೇ ಇರ್ತೀವಿ. ಕಳೆದ 10 ವರ್ಷಗಳಲ್ಲಿ ಕಡಿಮೆ ಬಾರಿ ಕೇಳಿದೀವಿ, ಆದರೆ ಸ್ಫೋಟಗಳು ನಡೆದಿರೋ ಬಗ್ಗೆ ಸುದ್ದಿಗಳಂತೂ ಬರ್ತಲೇ ಇವೆ. ನಿಮಗೆ 2008ರಲ್ಲಿ ಬೆಂಗಳೂರಲ್ಲಿ ನಡೆದ ಸರಣಿ ಸ್ಫೋಟ ನೆನಪಿರಬೇಕು. ಅವತ್ತು ಒಂದಲ್ಲ, ಒಟ್ಟು 7 ಕಡೆಗಳಲ್ಲಿ ಒಂದರ ಹಿಂದೊಂದರಂತೆ ಬಾಂಬ್ ಸ್ಫೋಟಗಳು ನಡೆದವು. ಕೋರಮಂಗಲ, ರಿಚ್ಮಂಡ್ ಟೌನ್, ವಿಠಲ್ ಮಲ್ಯ ರಸ್ತೆ, ಲಾಂಗ್ಫೋರ್ಡ್ ಟೌನ್, ಮಡಿವಾಳ ಮತ್ತು ಆಡುಗೋಡಿಗಳಿಂದ ಸ್ಫೋಟದ ಸದ್ದು ಕೇಳಿ ಬರ್ತಾ ಇದ್ರೆ ಇಡೀ ಬೆಂಗಳೂರು ಅವತ್ತು ದಿಗ್ಭ್ರಮೆಗೊಂಡಿತ್ತು. ಯಾಕೆಂದ್ರೆ ಅದು ಬೆಂಗಳೂರಲ್ಲಿ ನಡೆದ ಮೊದಲ ಸರಣಿ ಬಾಂಬ್ ಸ್ಫೋಟ ಪ್ರಕರಣ ಆಗಿತ್ತು. ಇದಕ್ಕೂ ಮುಂಚೆ ಬೆಂಗಳೂರಿನ ಚರ್ಚ್ಗಳಲ್ಲಿ ಕೂಡ ಒಂದಷ್ಟು ಬಾಂಬ್ ಸ್ಫೋಟಗಳಾಗಿದ್ವು. ಅದನ್ನು ಮಾಡಿದ್ದು ಉತ್ತರ ಕರ್ನಾಟಕ ಮೂಲದ ಅಂಜುಮನ್ ಚನ್ನಬಸವೇಶ್ವರ ಸಿದ್ದಿಕಿ ಅನ್ನೋ ಒಂದು ವಿಚಿತ್ರ ಹೆಸರಿನ ಸಂಘಟನೆ. ಆದರೆ ಬೆಂಗಳೂರಲ್ಲಿ ಒಂದೇ ದಿನ ಏಳೇಳು ಕಡೆಗಳಲ್ಲಿ ಬಾಂಬ್ ಸ್ಫೋಟ ಆಗಿದ್ದು ಮಾತ್ರ 2008ರಲ್ಲಿ. ಅವತ್ತು ಶಂಕರ್ ಬಿದರಿ ಪೊಲೀಸ್ ಕಮಿಷನರ್ ಇದ್ರು, ಗೋಪಾಲ್ ಹೊಸೂರ್ ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಗಿದ್ರು. ಈ ಪ್ರಕರಣದ ತನಿಖೆಯನ್ನ ಹೊಸೂರ್ ಅವರು ವಹಿಸಿಕೊಂಡ್ರು. ತುಂಬಾ ಸೂಕ್ಷ್ಮವಾದ ತನಿಖೆ ಅದು. ಕಡೆಗೂ ಬೆಂಗಳೂರಿನ ಪೊಲೀಸರು ಆರೋಪಿಗಳನ್ನ ಹಿಡ್ಕೊಂಡು ಬರೋದ್ರಲ್ಲಿ ಯಶಸ್ವಿ ಕೂಡ ಆದ್ರು. ಆದರೆ ಅವರಿಗೆ ಶಿಕ್ಷೆ ಆಯ್ತಾ? ಆ ಪ್ರಕರಣದ ವಿಚಾರಣೆ ಇನ್ನೂ ಮುಗಿದ ಹಾಗಿಲ್ಲ. ಅದಾದ 2 ವರ್ಷಗಳಿಗೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ತಂಡಗಳ ನಡುವೆ ಒಂದು ಪಂದ್ಯ ನಡೀತಾ ಇತ್ತು. ಅವತ್ತು ಸ್ಟೇಡಿಯಂನ ಹೊರಗೊಂದು ಬಾಂಬ್ ಸ್ಫೋಟ ಆಯಿತು. ಅದಾದ 3 ವರ್ಷಗಳಿಗೆ ಅಂದ್ರೆ 2013ರಲ್ಲಿ ವಿಧಾನಸಭಾ ಚುನಾವಣೆಗಳಿಗೆ ಸಿದ್ಧತೆಗಳು ನಡೀತಾ ಇದ್ವು. ಆ ಸಂದರ್ಭದಲ್ಲಿ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿನ ಬಿಜೆಪಿ ಕಚೇರಿಯಿಂದ ಸುಮಾರು 200 ಮೀಟರ್ ದೂರದಲ್ಲಿ ಬಾಂಬ್ ಒಂದು ಸ್ಫೋಟಗೊಳ್ತು. ಅವತ್ತು ಸುಮಾರು 16 ಮಂದಿ ಗಾಯಗೊಂಡರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೈಯದ್ ಅಲಿ ಮತ್ತು ಜಹಾನ್ ಅಮೀರ್ ಅನ್ನೋ ಇಬ್ಬರನ್ನ ಬಂಧಿಸಲಾಯಿತು. ತಮಿಳುನಾಡಿನ ಸ್ಫೋಟ ಪ್ರಕರಣಗಳಲ್ಲಿ ಕೂಡ ಈ ಉಗ್ರರ ಕೈವಾಡ ಇತ್ತು ಅಂತ ಹೇಳಲಾಯಿತು. ಆ ಸ್ಫೋಟದಲ್ಲಿ ಬಳಕೆಯಾಗಿದ್ದು ಅಮೋನಿಯಂ ನೈಟ್ರೇಟ್. ಇನ್ನು 2014ರಲ್ಲಿ ಚರ್ಚ್ ಸ್ಟ್ರೀಟ್ನಲ್ಲಿ ಕೋಕೋನಟ್ ಗ್ರೋವ್ ರೆಸ್ಟೋರಾನ್ ಹೊರಗೆ ಒಂದು ಸ್ಫೋಟ ಆಯಿತು. ಅದರಲ್ಲಿ ಮಹಿಳೆಯೊಬ್ಬರು ಮೃತಪಟ್ಟರು, 4 ಗಾಯಗೊಂಡರು. ಆ ಸ್ಫೋಟಕ್ಕೆ ಬಳಕೆಯಾಗಿದ್ದು ಕೂಡ IEDನೇ. ಅಲ್ಲೂ ಪೊಟ್ಯಾಷಿಯಂ ನೈಟ್ರೇಟ್, ಸಲ್ಫರ್ ಮತ್ತು ಅಲ್ಯೂಮಿನಿಯಂ ಪೌಡರ್ ಅನ್ನು ಬಳಸಿ ಆ ಸ್ಫೋಟವನ್ನು ನಡೆಸಲಾಗಿತ್ತು. ಇನ್ನು 2022ರಲ್ಲಿ ಮಂಗಳೂರಿನ ಕದ್ರಿ ದೇವಸ್ಥಾನಕ್ಕೆ ಬಾಂಬ್ ಬಿಡೋದಕ್ಕೆ ಹೊರಟಿದ್ದ ಆರೋಪಿಯೊಬ್ಬ ಕುಕ್ಕರ್ ಬಾಂಬ್ನ ಸಮೇತ ಆಟೋ ಒಂದರಲ್ಲಿ ಸ್ಫೋಟಗೊಂಡ. ಅಲ್ಲಿ ಬಳಕೆಯಾಗಿದ್ದು ಕೂಡ IEDನೇ. ಆ ಪ್ರಕರಣದಲ್ಲೂ ಪೊಲೀಸರು ಒಂದಷ್ಟು ಮಂದಿಯನ್ನ ಬಂಧಿಸಿದ್ರು. ಅದರ ತನಿಖೆಯನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೈಗೆತ್ತಿಕೊಳ್ತು. ಗೆಳೆಯರೆ, ಈ ಪ್ರಕರಣದಲ್ಲಿ ಮಾಜ್ ಮುನೀರ್ ಅನ್ನೋನೊಬ್ಬ ಶಿವಮೊಗ್ಗದಲ್ಲಿ ಸ್ಫೋಟಕಗಳ ಪ್ರಾಯೋಗಿಕ ಪರೀಕ್ಷೆ ನಡೆಸಿದ್ದ ಅನ್ನೋದು ಗೊತ್ತಾಯಿತು. ಈ ಬಗ್ಗೆ ತನಿಖೆ ಮಾಡಿದ NIAಗೆ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಕೂಡ ಸಿಕ್ಕಿದ್ವು. NIA ಮಾಹಿತಿಯನ್ನು ಆಧರಿಸಿ ಟೈಮ್ಸ್ now ಮಾಡಿದ ಒಂದು ವರದಿ ಈ ಉಗ್ರರು ಯಾವ ಮಟ್ಟಕ್ಕೆ ಸಿದ್ಧತೆಗಳನ್ನು ನಡೆಸ್ತಾ ಇದ್ದಾರೆ ಅನ್ನೋ ಬಗ್ಗೆ ನಿಜಕ್ಕೂ ಭಯ ಮತ್ತು ಆತಂಕಗಳನ್ನು ಉಂಟು ಮಾಡುತ್ತೆ. ಮಂಗಳೂರು ಸ್ಫೋಟ ಪ್ರಕರಣದ ಆರೋಪಿ ಶಾರೀಕ್ ಮತ್ತು ಶಿವಮೊಗ್ಗದ ಮಾಜ್ ಮುನೀರ್ ಸೇರಿದ ಹಾಗೆ ಸಾಕಷ್ಟು ಜನ ಉಗ್ರರಿಗೆ ತರಬೇತುದಾರ ಮತ್ತು ಹ್ಯಾಂಡ್ಲರ್ ಒಬ್ಬನೇ ಇದ್ದಾನೆ. ಅವನ ಕೋಡ್ ನೇಮ್ ಕರ್ನಲ್ ಅಂತ ಒಂದಷ್ಟು ಚಾಟ್ಗಳನ್ನು ಆಧರಿಸಿ ಟೈಮ್ಸ್ now ವರದಿ ಮಾಡುತ್ತೆ. ಅದರಲ್ಲಿ ಕರ್ನಲ್ ಅಂತ ಕರೆಸಿಕೊಳ್ಳುವ ಈ ಅನಾಮಿಕ ಮುಸ್ಲಿಂ ಯುವಕರು ಅತಿ ಹೆಚ್ಚು ಪ್ರಮಾಣದಲ್ಲಿ ಇಂಜಿನಿಯರಿಂಗ್ ಸೇರಿದ ಹಾಗೆ ವಿವಿಧ ತಾಂತ್ರಿಕ ಶಿಕ್ಷಣವನ್ನು ಪಡ್ಕೋಬೇಕು. ಆನಂತರ BEL, BHEL, HAL, DRDOದಂಥ ಡಿಫೆನ್ಸ್ಗೆ ಸಂಬಂಧಪಟ್ಟ ಸಂಸ್ಥೆಗಳಲ್ಲಿ ಇಂಟರ್ನಿಗಳಾಗಿ ಸೇರ್ಕೋಬೇಕು ಮತ್ತು ಅಲ್ಲಿನ ವ್ಯವಸ್ಥೆಗಳನ್ನು ಬಳಸಿಕೊಂಡೇ ಭಯೋತ್ಪಾದಕ ಕೃತ್ಯಗಳನ್ನು ಮಾಡಬೇಕು ಅನ್ನೋ ಭಯಾನಕ ಸಂಚು ಮತ್ತು ಯೋಜನೆಯೊಂದನ್ನು ತನ್ನ ಸಹವರ್ತಿಗಳ ಜೊತೆ ಹಂಚಿಕೊಂಡಿದ್ದಾನೆ ಅಂತ ಆ ವರದಿ ತಿಳಿಸ್ತಾ ಇದೆ. ಗೆಳೆಯರೆ, ಹಾಗೇನಾದರೂ ಆಗಿಬಿಟ್ರೆ ಸ್ಫೋಟಕಗಳನ್ನು ತಯಾರು ಮಾಡೋ ತಂತ್ರಜ್ಞಾನದಲ್ಲಿ ಉಗ್ರರು ಇನ್ನಷ್ಟು ಪ್ರಗತಿಯನ್ನು ಸಾಧಿಸೋದಕ್ಕೆ ಸಾಧ್ಯ ಆಗಿಬಿಡುತ್ತೆ. ಇನ್ನು ಈಗ ಬಳಕೆ ಮಾಡ್ತಾ ಇರೋ IEDಗಳಿವೆಯಲ್ಲ, ಅವು ಕೂಡ ಸಾಮಾನ್ಯ ಅಂತ ಅಂದ್ಕೊಳ್ಳೋದಿಕ್ಕೆ ಹೋಗಬೇಡಿ. IED ಅಂದ್ರೆ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅಂತ ಅರ್ಥ. ಇವು ಯಾರು ಬೇಕಾದರೂ ತಯಾರು ಮಾಡಬಹುದಾದ, ಮನೆಯಲ್ಲೇ ಮಾಡಿಕೊಳ್ಳಬಹುದಾದ ಸ್ಫೋಟಕ ಪದಾರ್ಥಗಳು. ಸ್ಫೋಟಕಗಳಿಗೆ ಬಳಸುವ ಸಾಮಾನ್ಯ ಪದಾರ್ಥಗಳನ್ನೇ ಬಳಸಿ ಸುಧಾರಿತ ತಂತ್ರಜ್ಞಾನದೊಂದಿಗೆ ಬಾಂಬನ್ನು ತಯಾರು ಮಾಡುವ ವಿಧಾನ ಇದು. ಹಾಗೆ ನೋಡಿದ್ರೆ ಇಂಥ ಬಾಂಬುಗಳ ತಯಾರಿ ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ನಾನಾ ದೇಶಗಳಲ್ಲಿ ಶತಮಾನಗಳಿಂದಲೂ ಇದೆ. ಇನ್ನು ನಮ್ಮಲ್ಲಿ ನಕ್ಸಲೈಟರು, ಈಶಾನ್ಯ ಭಾರತದ ಪ್ರತ್ಯೇಕತಾವಾದಿಗಳು ಹಾಗೂ ಕಾಶ್ಮೀರದ ಭಯೋತ್ಪಾದಕರು ಅತಿ ಹೆಚ್ಚು ಪ್ರಮಾಣದಲ್ಲಿ ಈ IEDಗಳನ್ನು ಬಳಕೆ ಮಾಡ್ತಾ ಇದ್ರು. ಇನ್ನು ಆಂಧ್ರ ಪ್ರದೇಶದಲ್ಲಿ ಫ್ಯಾಕ್ಷನಿಸ್ಟ್ಗಳ ಮನೆಗಳಲ್ಲಿ ಬಾಂಬುಗಳನ್ನು ತಯಾರು ಮಾಡೋ ಗುಡಿ ಕೈಗಾರಿಕೆಗಳೇ ಇದ್ದ ದಿನಗಳೂ ಇದ್ವು. ಆ ಕಚ್ಚಾ ಬಾಂಬುಗಳಿಗೆ ತಂತ್ರಜ್ಞಾನದ ಲೇಪ ಕೊಟ್ಟು ಡಿಟೋನೇಟರ್ಗಳನ್ನು ಬಳಸಿ ಅವುಗಳನ್ನು ಸ್ಫೋಟಿಸೋದಕ್ಕೆ ಶುರು ಮಾಡಿದ್ರಲ್ಲ, ಆ ಸುಧಾರಣೆಯನ್ನ IED ಅಂತ ಕರೆದ್ರು. ಮತ್ತು ಇದಕ್ಕೆ IED ಅನ್ನೋ ಹೆಸರನ್ನು ಕೊಟ್ಟಿದ್ದು ಮಾತ್ರ ಅಮೆರಿಕಾನೇ. ಗೆಳೆಯರೆ, ಅಮೆರಿಕ ಇರಾಕ್ ಮೇಲೆ ಆಕ್ರಮಣ ಮಾಡಿದ ಸಂದರ್ಭದಲ್ಲಿ ಅಲ್ಲಿನ ಹೋರಾಟಗಾರರು ಅಮೆರಿಕಾದ ಪಡೆಗಳ ವಿರುದ್ಧ ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಸುಧಾರಿತ ಸ್ಫೋಟಕಗಳನ್ನು ಬಳಸ್ತಾ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಅಂದ್ರೆ 2003ರಲ್ಲಿ ಅಮೆರಿಕ ಇದನ್ನ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ ಅನ್ನೋ ಹೆಸರಲ್ಲಿ ಕರೀತು. ಇನ್ನು ಇವು ತುಂಬಾ ಶಕ್ತಿಶಾಲಿ ಏನಾಗಿರೋದಿಲ್ಲ, ಆದ್ರೆ ಅತಿ ಹೆಚ್ಚು ಅಪಾಯಕಾರಿ ಅಂತೂ ಆಗಿರುತ್ತವೆ. ಇವುಗಳನ್ನ ಕವರುಗಳಲ್ಲಿ, ಪೈಪುಗಳಲ್ಲಿ, ವಾಹನಗಳಲ್ಲಿ ಹೀಗೆ ಎಲ್ಲಿ ಬೇಕಾದರೂ ಅಳವಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಸುಲಭವಾಗಿ ಎಲ್ಲಿಗೆ ಬೇಕಾದರೂ ಇವುಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಬೆಂಗಳೂರಿನ ಬಿಜೆಪಿ ಕಚೇರಿ ಮುಂದೆ ನಡೀತಲ್ಲ ಸ್ಫೋಟ, ಅದಕ್ಕೆ ಬೈಕ್ ಒಂದನ್ನು ಬಳಕೆ ಮಾಡಿದ್ರು. ಅಲ್ಲಿ ಸ್ಫೋಟಕ್ಕೆ ಬಳಸಿದ್ದು ಅಮೋನಿಯಂ ನೈಟ್ರೇಟ್. ಇನ್ನು 2014ರ ಚರ್ಚ್ ಸ್ಫೋಟದಲ್ಲಿ ಫ್ಲವರ್ ಪಾಟ್ ಒಂದರಲ್ಲಿ ಸ್ಫೋಟಕಗಳನ್ನು ಇಡಲಾಗಿತ್ತು. ಗೆಳೆಯರೆ, ಸಿಂಪಲ್ ಆಗಿ ನಮ್ಮ ಲ್ಯಾಬುಗಳಲ್ಲಿ ಸಿಗುವ ammonium nitrate, urea nitrate, gun powder, hydrogen peroxide ಮುಂತಾದ ಕೆಮಿಕಲ್ಗಳಿಗೆ ಒಂದಷ್ಟು ಗಾಜಿನ ಪುಡಿ, ಸೀಸದ ಗುಂಡುಗಳು, ಮೊಳೆಗಳು ಇಂಥವನ್ನೆಲ್ಲ ಸೇರಿಸಿ ಅದನ್ನು ಸ್ಫೋಟಿಸುವ ಮೂಲಕ ಸುಲಭವಾಗಿ ಇಲ್ಲಿ ಪಾತಕಿಗಳು ಬಾಂಬುಗಳನ್ನು ತಯಾರು ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಜಿಲೆಟಿನ್ ಕಡ್ಡಿಗಳನ್ನು, ಡಿಟೋನೇಟರ್ಗಳನ್ನು ಬಳಸಿ ಕೂಡ ಸ್ಫೋಟಕಗಳನ್ನು ತಯಾರು ಮಾಡ್ಕೊಳ್ತಾರೆ. ಮಂಗಳೂರಿನ ಕುಕ್ಕರಲ್ಲಿ ಅವನು ಇಟ್ಟುಕೊಂಡು ಹೋಗ್ತಾ ಇದ್ದದ್ದು ಕೂಡ ಇಂಥದ್ದೇ ಒಂದು ಸುಧಾರಿತ ಸ್ಫೋಟಕ. ಇನ್ನಿಲ್ಲಿ ಬಳಸಲಾಗ್ತಾ ಇರೋ ಕೆಮಿಕಲ್ಗಳನ್ನ ನಾನು ಹೇಳೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಇದು ಓಪನ್ ಸೋರ್ಸು, ಇದು ಒಂದು ಸರಳವಾಗಿ SLC pass ಮಾಡಿರೋ ಪ್ರತಿಯೊಬ್ಬ ಹುಡುಗನಿಗೂ ಗೊತ್ತಿರುವಂತಹ ವಿಷಯನೇ. ಆದ್ರೆ ನಾವು ಯಾರನ್ನ ಅನ್ಎಜುಕೇಟೆಡ್ಸು ಅಂತ ಅಂದ್ಕೊಂಡಿದೀವೋ ಆ ಬ್ರದರ್ಗಳಿಗೆ ಇದರ ಬಗ್ಗೆ ನಮಗಿಂತ ಹೆಚ್ಚಿನ ಮಾಹಿತಿ ಇದೆ. ಇನ್ನು ಇತ್ತೀಚೆಗೆ ಈ ಸ್ಫೋಟಕಗಳ ಜೊತೆ ವಿಷಕಾರಿ ಪದಾರ್ಥಗಳನ್ನು ಕೂಡ ಬಳಸುವ ಮತ್ತು ರೇಡಿಯೋ ಆಕ್ಟಿವ್ ಮಟೀರಿಯಲ್ಗಳನ್ನು ಬಳಕೆ ಮಾಡುವ ಪದ್ಧತಿ ವಿದೇಶಗಳಲ್ಲಿ ಶುರುವಾಗಿದೆ. ಈ IEDಗೆ ಯುರೇನಿಯಂ ಅನ್ನ ಸೇರಿಸಿದ್ರೆ ಅದನ್ನ ಡರ್ಟಿ ಬಾಂಬ್ ಅಂತ ಕರೀತಾರೆ. ಅದು ತುಂಬಾನೇ ಅಪಾಯಕಾರಿ. ಇನ್ನು IEDಗಳನ್ನ 1993ರಲ್ಲಿ ಮುಂಬೈ ಸರಣಿ ಸ್ಫೋಟಕ್ಕೆ ಬಳಸಲಾಯಿತು. 2008ರಲ್ಲಿ ನಡೆದ ಜೈಪುರ್ ಸ್ಫೋಟಗಳಲ್ಲಿ, 2006ರಲ್ಲಿ ಜಾಮಾ ಮಸೀದಿ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಮತ್ತು 2013ರಲ್ಲಿ ನಡೆದ ಬೋಧಗಯಾ ಪ್ರಕರಣದಲ್ಲಿ ಕೂಡ ಬಳಕೆಯಾಗಿದ್ದು ಇದೇ ರೀತಿಯ IEDಗಳು. ಇನ್ನು ಆಗಾಗ ನಕ್ಸಲರ ಆಂಬುಷ್ಗಳಲ್ಲಿ ಬಾಂಬ್ ಸ್ಫೋಟಗೊಂಡ ಬಗ್ಗೆ ನೀವು ಕೇಳ್ತಾ ಇರ್ತೀರಿ ಅಲ್ವಾ, ಅಲ್ಲಿ ಕೂಡ ಈ ಸುಧಾರಿತ ಸ್ಫೋಟಕಗಳನ್ನೇ ಬಳಕೆ ಮಾಡ್ತಾ ಇದ್ದಾರೆ. ಉಗ್ರರು ಬಳಸ್ತಾ ಇರೋದು ಕೂಡ ಇದನ್ನೇ. ಇನ್ನು ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಕೂಡ ಇದೇ ರೀತಿಯ ಸುಧಾರಿತ ಸ್ಫೋಟಕಗಳ ಬಳಕೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಸ್ಫೋಟಕ ತುಂಬಿದ ಚೀಲವನ್ನ ಇಟ್ಟು ಹೋದವನು 28ರಿಂದ 30 ವರ್ಷದ ಯುವಕ. ನಗರ ಸಾರಿಗೆ ಬಸ್ಸಲ್ಲವನು ಬಂದಿದ್ದ. ಅವನಿಗಾಗಿ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಅವನನ್ನ ಆದಷ್ಟು ಬೇಗ ಬಂಧಿಸಲಾಗುತ್ತೆ. ಈ ಪ್ರಕರಣದ ತನಿಖೆಗಾಗಿ ಹಲವಾರು ತನಿಖಾ ತಂಡಗಳನ್ನ ನೇಮಕ ಮಾಡಿದೀವಿ ಅಂತ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ. ಗೆಳೆಯರೆ, ಇದೊಂದು ಭಯೋತ್ಪಾದಕ ಕೃತ್ಯ. ಇದಕ್ಕೆ ರಾಜಕೀಯದ ಲೇಪವನ್ನ ಯಾವುದೇ ಕಾರಣಕ್ಕೂ ಅಂಟಿಸೋದಿಕ್ಕೆ ಹೋಗಬಾರದು. ಎಲ್ಲ ಸರ್ಕಾರಗಳಿದ್ದಾಗಲೂ ನಮ್ಮಲ್ಲಿ ಉಗ್ರರು ಬಾಂಬುಗಳನ್ನು ಇಟ್ಟಿರೋದಿದೆ. ಆದರೆ ಈ ಬಗ್ಗೆ ತನಿಖೆ ನಡೆಸೋದಕ್ಕೆ ಪೊಲೀಸರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಸರ್ಕಾರ ಕೊಡಬೇಕು ಅಷ್ಟೇ. ಭಾರತದ ಎಲ್ಲ ರಾಜ್ಯಗಳ ಪೊಲೀಸರಿಗಿಂತ ಅತ್ಯಂತ ಸಮರ್ಥ ಮತ್ತು ಎಂಥ ಪ್ರಕರಣದ ತನಿಖೆಯನ್ನು ಕೂಡ ಯಶಸ್ವಿಯಾಗಿ ಮಾಡಬಲ್ಲ ತಾಕತ್ತಿರೋದು ನಮ್ಮ karnatakata ಪೊಲೀಸರಿಗೆ. ತಾಂತ್ರಿಕ ನೆರವು ತುಂಬಾ ಕಡಿಮೆ ಇದ್ದ ದಿನಗಳಲ್ಲೇ ಸರಣಿ ಸ್ಫೋಟದ ಆರೋಪಿಗಳನ್ನ ನಾನಾ ರಾಜ್ಯಗಳಿಂದ ಹೆಡೆಮುರಿ ಕಟ್ಟಿ ತಂದವರು ನಮ್ಮ ಪೊಲೀಸರು. ಕಳೆದ ವರ್ಷ ಕೂಡ ಒಂದು ದೊಡ್ಡ ಉಗ್ರರ ಜಾಲವನ್ನ ಭೇದಿಸಿ ಭಾರೀ ಅನಾಹುತವೊಂದನ್ನ ಬೆಂಗಳೂರಿನ ಪೊಲೀಸರು ತಪ್ಪಿಸಿದ್ದಾರೆ. ಖಂಡಿತ ಈ ಪ್ರಕರಣವನ್ನು ಕೂಡ ಅವರು ಭೇದಿಸ್ತಾರೆ. ಜೊತೆಗೆ ಇಲ್ಲಿ NIA ಕೂಡ ಕಾರ್ಯಪ್ರವೃತ್ತವಾಗಿದೆ. ಭಯೋತ್ಪಾದಕ ಕೃತ್ಯಗಳ ಬಗ್ಗೆನೇ ವಿಶೇಷವಾಗಿ ತನಿಖೆ ನಡೆಸ್ತಾ ಇರೋ NIA ಈ ಪ್ರಕರಣದಲ್ಲಿ ಕೂಡ ಭಾಗಿಯಾಗೋದ್ರಿಂದ ಉಗ್ರರ ಬಂಧನ ಮತ್ತು ಅವರ ಹಿಂದಿರುವವರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಕಷ್ಟದ ಕೆಲಸ ಏನಾಗೋದಿಲ್ಲ. ಆರೋಪಿಯ ಬಂಧನದ ಕೆಲಸ ಬೇಗಾಗ್ಲಿ, ಅವನ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ಪತ್ತೆಯಾಗ್ಲಿ, ಅವನಿಗೆ ಆಶ್ರಯ ಕೊಟ್ಟವರು ಜೊತೆಗೆ ಬೆಂಗಳೂರು ಸೇರಿದ ಹಾಗೆ ಕರ್ನಾಟಕದಲ್ಲಿನ ಸ್ಲೀಪರ್ ಸೆಲ್ಗಳನ್ನ ಮಟ್ಟ ಹಾಕೋ ಕೆಲಸ ಕೂಡ ಯಶಸ್ವಿಯಾಗಿ ನಡೀಲಿ. ಇನ್ನು ಇದೀಗ ಬರ್ತಾ ಇರೋ ಸುದ್ದಿ ಏನು ಅಂದ್ರೆ, ಈ ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡಿರೋ ಸಾಕಷ್ಟು ಪೊಲೀಸ್ ತಂಡಗಳು ತಮ್ಮ ಕೆಲಸವನ್ನ ಈಗಾಗಲೇ ಶುರು ಮಾಡಿವೆ. ಒಂದಷ್ಟು ಶಂಕಿತರನ್ನ ತಗೊಂಡು ಬಂದು ವಿಚಾರಣೆ ಮಾಡೋ ಕೆಲಸ ಕೂಡ ನಡೀತಾ ಇದೆ. ಆ ಪೈಕಿ CCTVಗಳಲ್ಲಿ ದಾಖಲಾಗಿರುವ ಶಂಕಿತನೊಬ್ಬನನ್ನು ಕೂಡ ಪೊಲೀಸರು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಅವನು ಬಸ್ಸಲ್ಲಿ ಓಡಾಡಿದ್ದ, ಅವನು ಬಸ್ಸಲ್ಲಿ ಇಳಿಯುವಾಗ ಅವನ ಕೈಯಲ್ಲೊಂದು ಬ್ಯಾಗ್ ಇತ್ತು, ಮತ್ತವನಲ್ಲಿಂದ ವಾಪಸ್ಸು ಹೋದಾಗ ಅವನ ಕೈಯಲ್ಲಿ ಬ್ಯಾಗ್ ಇರಲಿಲ್ಲ. ಅಂಥವನೊಬ್ಬನನ್ನ ಕೂಡ ಪೊಲೀಸರು ತೀವ್ರ ವಿಚಾರಣೆಗೆ ಒಳಪಡಿಸ್ತಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇದ್ದು, ಇನ್ನೂ ಅದನ್ನ ಪೊಲೀಸ್ ಮೂಲಗಳು ಖಚಿತಪಡಿಸಿಲ್ಲ. ವಿಚಾರಣೆ ಪೂರ್ಣಗೊಂಡ ನಂತರ ಈ ಬಗ್ಗೆ ಮತ್ತಷ್ಟು ಮಾಹಿತಿಗಳು ಸಿಗುವ ಸಾಧ್ಯತೆ ಇರುತ್ತೆ. ನಮ್ಮ ಪೊಲೀಸರ ಮೇಲೆ ನಾವು ನಂಬಿಕೆ ಇಡಬೇಕು. ಖಂಡಿತ ಅವರ ಈ ಪ್ರಕರಣದ ಆರೋಪಿಗಳನ್ನ ಆದಷ್ಟು ಬೇಗ ಬಂಧಿಸುವ ಕೆಲಸವನ್ನು ಮಾಡ್ತಾರೆ. ಮತ್ತೆ ಇಂಥ ಪ್ರಕರಣಗಳು ನಡೀದೇ ಇರಲಿ. ಯಾಕೆಂದ್ರೆ ಬೆಂಗಳೂರು ಸಿಲಿಕಾನ್ city, ನಾವು ನಾನಾ ದೇಶಗಳಿಂದ ಬೆಂಗಳೂರಿಗೆ ಬಂಡವಾಳವನ್ನು ಆಕರ್ಷಿಸುವ ಕೆಲಸವನ್ನು ಒಂದು ಕಡೆ ಮಾಡ್ತಾ ಇದ್ದೀವಿ. ಕರ್ನಾಟಕಕ್ಕೆ ಸಾಕಷ್ಟು ಹೂಡಿಕೆಗಳು ಬರಬೇಕಾಗಿವೆ. ಕರ್ನಾಟಕದಲ್ಲಿ ಇಂಥ ದುಷ್ಕೃತ್ಯಗಳು ನಡೆಯೋದಿಲ್ಲ ಅನ್ನೋ ನಂಬಿಕೆ ಇದ್ದರೆ ಮಾತ್ರ ಇಲ್ಲಿ ಬಂಡವಾಳ ಹೂಡಿಕೆ, ಕಾರ್ಖಾನೆಗಳ ಸ್ಥಾಪನೆ, ಉದ್ಯೋಗ ಸೃಷ್ಟಿ ಇವೆಲ್ಲವನ್ನ ಸಾಧಿಸೋದಕ್ಕೆ ಅವಕಾಶಗಳಾಗುತ್ತವೆ. ಅದಾಗಬೇಕು ಅಂದ್ರೆ ಬೆಂಗಳೂರು ಸುರಕ್ಷಿತ ಅನ್ನಿಸಬೇಕು. ಅದಕ್ಕಾಗಿ ಇಂಥ ಘಟನೆಗಳು ಬೆಂಗಳೂರಲ್ಲಿ ಮತ್ತಿನ್ಯಾವತ್ತೂ ನಡೀಬಾರದು. ಅದಕ್ಕೆ ಬೇಕಾದ ಎಲ್ಲ ಕ್ರಮಗಳನ್ನು ನಮ್ಮ ಪೊಲೀಸರು ತಗೋತಾರೆ ಅನ್ನೋ ವಿಶ್ವಾಸದೊಂದಿಗೆ ಈ ಮಾಹಿತಿಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ karnatakata.